ನಮಸ್ಕಾರ ರೀ ಪ್ರಕಾಶಣ್ಣ.
ಏ ನಮಸ್ಕಾರ ರೀ ಮಣಿಕ್, ಬರ್ರಿ ಕುಂದ್ರು.
ಅಲ್ರಣ್ಣ, ಇದು ಏನ್ ಏನ್ ನೋಡಕತ್ರಿ? ಇದು ಯಾವ ಗ್ರಂಥ ಅಭ್ಯಾಸ ಮಾಡಕತ್ರಿ?
ಇಲ್ಲ, ಗ್ರಂಥಿನ ಅಭ್ಯಾಸ ಇಲ್ಲಿದು.
ಹಾ ಹಾ ಏನದ್ರಿ?
ಇದು ಏನದಂದ್ರ ನಮ್ಮ ಇಂಡಿ ತಾಲೂಕಿನೊಳಗೆ ಗೋಳಸಾರ ಮಠ ಅಂತ ಬರ್ತದೆ, ಗೊತ್ತದೇನು?
ಇಲ್ಲಿ ಬಿಜಾಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಗೋಳಸಾರದೊಳಗೆ ಪುಂಡ್ಲಿಂಗ ಮಹಾರಾಜರ ಮಠ ಅದ, ಕೇಳಿರ?
ಕೇಳಿವ್ರಿ. ಹಾ ಹಾ
ಆ ಮಠದೊಳಗ ನಾಳೆ ನಾಲ್ಕನೇ ತಾರೀಕು, ಅಂದ್ರೆ ಜನವರಿ ನಾಲ್ಕನೇ ತಾರೀಕು.
ಎರಡ್ ಸಾವಿರದ ಇಪ್ಪತ್ತಾರು ನಾಳೆ ಹೊಸ ವರ್ಷ ರೀ.
ಹಾ, ಇದು ಏನು ಕಾರ್ಯಕ್ರಮಪ್ಪ ಅಂತ ಕೇಳಿದ್ರ, ಆ ಶ್ರೀ ಸದ್ಗುರು ಚಿನ್ಮಯ ಮೂರ್ತಿ ತ್ರಿಮೂರ್ತಿ ಅಪ್ಪಾಜಿಯವರು ಮೂವತ್ತೆರಡನೇ ಪುಣ್ಯಾಸ್ಮರಣೆ ಕಾರ್ಯಕ್ರಮ ನಿಮಿತ್ತವಾಗಿ ಭಜನಾ ಸ್ಪರ್ಧೆ ಕಾರ್ಯಕ್ರಮ ಇಟ್ಟಾರ ತಮ್ಮ
ಹಾ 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 ಮಠದಾಗ ರೀ.
ಮಠದಾಗ.
ಹಾ ಹಾ
ಅದಕ್ಕೆ ಆ ಭಜನಾ ಕಾರ್ಯಕ್ರಮ ಪಾಂಪ್ಲೆಟ್ ಬಂದದ, ಅದನ್ನ ನೋಡ್ಕೋತ ಕೂತಿದ್ದ.
ಹಾ ಅಲ್ರಣ್ಣ, ಈ ಭಜನಾ ಸ್ಪರ್ಧಾ ಅಂತ ಹೇಳಿದ್ರಲ್ಲ, ಇದೇನು ಸಂಗೀತ ಭಜನಾ ಸ್ಪರ್ಧಾರೋ ಏನು ಪಾರಿಜಾತ ಭಜನಾ ಸ್ಪರ್ಧಾರೋ?
ಹಾ, ಇದ್ರೊಳಗೆ ನೋಡಪ್ಪ, ಪಾರಿಜಾತ ಭಜನಾನು ಬರ್ತದ, ಸಂಗೀತ ಭಜನಾದವ್ರು ಇದ್ರು ಬರಬಹುದು, ಅವ್ರಿಗೂ ಅವಕಾಶ ಅದ.
ಹಾ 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 ಅವ್ರಿಗೂ ಅವಕಾಶ.
ಒಟ್ಟು ಟೋಟಲಿ ಶಿವಭಜನಾ ಸ್ಪರ್ಧಾ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಾರ.
ಹಾ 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 ಹಾ
ಅದಕ್ಕೆ ಬಹುಶಃ ನೀವು ಓದ್ತಿರ್ಬೇಕಲ್ಲ, ನೋಡಿ ಎಲ್ಲ ಬರ್ದಾರ, ನೇರವಾಗಿ ಎಲ್ಲಾನು ಬರ್ದಾರ ಇದ್ರಾಗ.
ಏ ಬರ್ತದ್ರಿ. ನೋಡ್ರಣ್ಣ, ಇದ್ರಾಗ ಮೊದಲನೇ ಪಾಯಿಂಟ್ ಏನ್ ಬರ್ದಾರಂದ್ರ, ಒಂದು ಸಂಘದಲ್ಲಿ ಭಾಗವಹಿಸಿದ ಕಲಾವಿದರಿಗೆ ಇನ್ನೊಂದು ಸಂಘದಲ್ಲಿ ಅವಕಾಶವಿರುವುದಿಲ್ಲ.
ಹ್ಮ್ ಇಲ್ಲ ಅಂದ್ರ ಒಂದು ಸಂಘಿನೊಳಗ ಐದು ಮಂದಿಯೋ ಆರು ಮಂದಿಯೋ ಏಳು ಮಂದಿ ಇರ್ತಾರ, ಹೌದಿಲ್ಲ?
ಹಾ ಇರ್ತಾರೆ ಇರ್ತಾರೆ. ಹಾ
ಒಂದು ಸಂಘನಾಗ ಶಿವ ಮಾಡದಂದ್ರ ಇನ್ನೊಂದು ಸಂಘಕ್ಕೆ ಅವ್ರಿಗೆ ಅವಕಾಶ ಇಲ್ಲ,
ಹಾ ಅಂದ್ರೆ ಮತ್ತೊಂದು ಸಂಘಕ್ಕೆ ಕಲಾವಿದನ ಕೊರತೆ ಆದ್ರ ಹಾ
ಅವಕಾಶನೇ ಇಲ್ಲ. ಹ್ಮ್ ಇದಕ್ಕೆ ಅವಕಾಶ ಇಲ್ಲ.
ಮತ್ತ ತತ್ವ ಪದಗಳಿಗೆ ಮಾತ್ರ ಅವಕಾಶ.
ಹ್ಮ್ ಹ್ಮ್
ತತ್ವ ಪದಗಳಂದ್ರ ಹೆಂಗ್ರಿ?
ತತ್ವ ಪದಗಳಂದ್ರ ಈಗ ನಮ್ಮ ನಾಡಿನೊಳಗ ಶ್ರೇಷ್ಠ ಶ್ರೇಷ್ಠ ಸಂತರಾಗಿ ಹೋದರು ಮಹಾತ್ಮರು.
ಹಾ ಹಾ ಮಹಾತ್ಮರು. ಹೌದು
ಯಾರ್ಯಾರಪ್ಪ ಅಂದ್ರ ಕಡಿಕೋಳ ಮಡಿವಾಳಪ್ಪನವರು, ಮಹಾಜ್ಞಾನಿಗಳು, ಮಡಿವಾಳಪ್ಪರ ಪದಗಳು ಹಾಡಬಹುದು.
ಹೌದು. ಮತ್ತ
ಎರಡನೇದಾಗಿ ಭಾವೈಕ್ಯದ ನಿಧಿ ಅಂತೇಳಿ ಹೆಸರೈತು ಸಂತ ಶಿಶುನಾಳ ಶರೀಫಜ್ಜವರು, ಹೆಸರು ಕೇಳಿರಲ್ಲ, ಆ ಶರೀಫಜ್ಜವರ ಪದಗಳನ್ನು ಹಾಡಬಹುದು.
ಯಾರ್ರಿ? ಹೌದು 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 ಕೇಳಿ. ಹಾ ಮತ್
ಇದು ಅಲ್ಲದೆ ಪುರಂದರದಾಸರು, ಕನಕದಾಸರು ಇವರ ಚರಿತ್ರೆಯನ್ನು ಹಾಡಬಹುದು.
ಹಾ ಹೌದು
ಇದನ್ನಲ್ಲದೆ ಕೈವಲ್ಯ ಪದ, ಕೈ ಕೈವಲ್ಯ ಕೈವಲ್ಯ ಪದಗಳಂತ ಬರ್ತಾವ.
ಹೌದು, ಆ ಕಡೆ ಮ್ಯಾಗಿನ ಭಾಗದವ್ರು ಹಾಡ್ತಾರೆ.
ಹಾ, ಅವು ಶರ್ಪಭೂಷಣರದು, ನಿಜಗುಣ ಶಿವಯೋಗಿಗಳದು, ಮಾಲಿಂಗರಂಗರದು, ಈ ಪದಗಳಿಗೆ ಅವಕಾಶ ಮಾತ್ರ ಆದ.
ಮ ಇತರ ಬಿಡಿ ಪದಗಳು ಯಾವ ಹಾಡುವಂಗಿಲ್ಲ.
ಏ ಇವು ಹಾಡಂಗಿಲ್ಲ. ಯಾಕೆ ಇದು ಇಟ್ಟಿ ಇಟ್ಟಾರ ಮಾಡ್ದವ್ರ ಅಂತ ಕೇಳಿದ್ರ, ಈಗ ಪ್ರತಿಯೊಂದು ಕಲಾವಿದರು ಬರೇ ಚಿಲ್ಲರ್ ಪದಗಳು ಹಾಡ್ತಾರೆ.
ಹಾ
ಈಗ ಚಿಲ್ಲರ್ ಪದಗಳು ಏನು ಅದಕ್ಕೆ ಇಲ್ಲಿ ಯಾಕೆ ಹಿಂಗ ನಾವು ಈ ಕಾರ್ಯಕ್ರಮ ಉದ್ದೇಶ ಏನಂದ್ರ, ನಮ್ಮ ಸಂಸ್ಕೃತಿ ಕೆಟ್ಟ ಹೋಲಕತ್ತದ, ಅದಕ್ಕೆ ಇದನ್ನು ಉಳಿಬೇಕು ಬೆಳಿಬೇಕಂತ ಹೇಳಿ ಈ ತತ್ವ ಪದಗಳಿಗೆ ಮಾತ್ರ ನಮ್ಮ ಶ್ರೀಮಠ ಅವಕಾಶ ಕೊಟ್ಟದ.
ಹೌದು ಹೌದು, ಒಂದು ಪ್ರಾಸ ಇರಲ್ಲ, ಪದ ಇರಲ್ಲ, ಏನೂ ಇರಲ್ಲ. ಹಾ ಹಾ ಹೌದು. ಮತ್ತ ಇಲ್ಲಿ ಇನ್ನೊಂದು ಬರ್ದಾರಲ್ರಣ್ಣ, ಶ್ರೀಮಠದ ಕುರಿತಾದ ನಿಖರ ಚರಿತ್ರೆಯುಳ್ಳ ಸಾಹಿತ್ಯಕ್ಕೂ ಅವಕಾಶ ಇದೆ.
ಏನಂದ್ರೆ ಇದು? ಹಾ, ಅಂದ್ರ ಇದು ಏನಂದ್ರ ಸದ್ಗುರು ಪುಂಡಲಿಂಗ ಮಹಾರಾಜರ ಚರಿತ್ರೆ ಆಗಲಿ, ತ್ರಿಮೂರ್ತಿ ಅಪ್ಪ ಅವ್ರ ಚರಿತ್ರೆ ಆಗಲಿ, ಜನರಿಗೆ ಬಹಳ ಜನರಿಗೆ ಗುರುತಿರೋದಿಲ್ಲ.
ಹಾ ಹ್ಮ್ ಹಾ ಹೌದು
ತ್ರಿಮೂರ್ತಿ ಅಪ್ಪ ಅವರು ಪುಂಡಪ್ಪ ಮಹಾರಾಜರು ಅಂದ್ರ ಬಹಳ ದೊಡ್ಡ ಶಕ್ತಿವಾನ್ರವರು, ಬಲಿಷ್ಠ ಪವಾಡ ಪುರುಷರು.
ಹೌದು ಹಾ ಹಾ
ಪುಂಡಪ್ಪ ಮಹಾರಾಜರಂತ ಶರಣರು ಈ ಭೂಮಿ ಮೇಲೆ ಆಗಿಲ್ಲ.
ಅಂಥವ್ರು.
ಅಂತ ಶರಣರು ಪುಂಡಪ್ಪ ಮಹಾರಾಜರು.
ಹೌದು ಹೌದು
ತ್ರಿಮೂರ್ತಿ ಅಪ್ಪ ಅವರು ಏನು ನುಡಿತಾರ ಅದನ್ನೇ ಆಗ್ತಿತ್ತು ವೇದವಾಕ್ಯ.
ವೇದವಾಕ್ಯ. ಹೌದು
ಅಂತ ಶರಣರ ಚರಿತ್ರೆ ನಿಖರವಾದ ಚರಿತ್ರೆ. ಆ ಹಾಡಿದ್ರ ಅಲ್ಲಿ ಕೂತಿರುವಂತ ಕೂತಿರುವಂತ ಜನರಿಗೆ ಎಲ್ಲರಿಗೂ ಗುರುತಾಗ್ಬೇಕು.
ಹೌದು
ಅಂತ ಸಾಹಿತ್ಯ ಮಾತ್ರ ಹಾಡಬಹುದು, ಅವಕಾಶ.
ಅಂತ ಸಾಹಿತ್ಯಕ್ಕೆ ಅವಕಾಶ ಇಲ್ಲ. ಮತ್ತ ಇನ್ನೇನ್ ಬರ್ದಾರ, ಒಂದು ಸಂಘಕ್ಕೆ ಹತ್ತು ನಿಮಿಷ ಮಾತ್ರ ಕಾಲಾವಕಾಶವಿರುತ್ತದೆ.
ಹಾ, ಯಾಕಪ್ಪ ಅಂದ್ರ ಬಹಳ ಸಂಘ ಬರೋದ್ರಿಂದ
ಹಾ ಭಾಳ ಅಂದ್ರೆ ಸುಮ್ಮ ಅಂದಾಜು ಎಷ್ಟು ಬರ್ತಾವತ್ತೀರಿ?
ಬಿಜಾಪುರ, ಕಲಬುರಗಿ, ನಮ್ಮ ಪಕ್ಕದ ರಾಜ್ಯ ಆಗಿರುವಂಥ ಸೊಲಾಪುರ ಜಿಲ್ಲಾದಿಂದ, ಬೆಳಗಾವ, ಜತ್ತ, ಧಾರವಾಡ, ಗದಗ ಹಿಂಗೆಲ್ಲ ಕಲಾವಿದರು ಬರೋದ್ರಿಂದ
ಹಾ ಹಾ ಹೌದು ಜತ್ತ. ಹೌದು ಅಲ್ಲಿದಿಂದ ಎಲ್ಲ ಹೊಂಟಾರೇನ್ರಿ ಈಗ?
ಬರ್ತಾರಲ್ಲ, ಬರ್ತಾರ ಬರ್ತಾರ ಸ್ಪರ್ಧೆ ಕಾರ್ಯಕ್ರಮ ಅಂದ್ರೆ ಬರಬಹುದು.
ಹಾ ಹಾ ಎಲ್ರೂ ಬರ್ತಾರ.
ಈ ಬಹಳ ಕಲಾವಿದರು ಬರೋದ್ರಿಂದ ಒಂದು ಸಂಘಕ್ಕೆ ಹತ್ತು ನಿಮಿಷ ಕಾಲ ಅವಕಾಶ ಕೊಟ್ಟೆವು ಅಂದ್ರೆ ಎಲ್ಲಾ ಸಂಘಗಳ ಕಾರ್ಯಕ್ರಮ ಮುಗಿತಾವ ಉದ್ದೇಶದಿಂದ ಇದು ಶ್ರೀಮಠ ಏನು ನೇಮಕ ಮಾಡ್ಯಾರ ಅಂತ ಕೇಳಿದ್ರೆ ಹತ್ತು ನಿಮಿಷ ಅವಕಾಶ ಕೊಟ್ಟಾರ.
ಹಾ ಹಾ ಎಲ್ಲಾ ಕಲಾವಿದರು ಕೂಡ ಅವಕಾಶ ಸಿಗಲಿ ಅನ್ನೋ ಸದುದ್ದೇಶದಿಂದ ಕಾಲಾವಕಾಶ ಕೊಟ್ಟಾರ.
ಹತ್ತು ನಿಮಿಷ ಕಾಲಾವಕಾಶ.
ಮತ್ತ ಇಲ್ಲಿ ಇನ್ನೊಂದು ಬರ್ದಾರ್ರಿ, ಇಲೆಕ್ಟ್ರಾನಿಕ್ ಸಂಗೀತ ಸಾಧನಗಳನ್ನು ಬಳಸಲು ಅವಕಾಶವಿರುವುದಿಲ್ಲ.
ಏನಪ್ಪ ಅದು? ಹಾ, ಅಂದ್ರೆ ಈಗ ಹೆಂಗಾಗ್ಯದ, ಈಗ ಮೊಬೈಲ್ದೊಳಗೆ ಆ್ಯಪ್ ಬಂದಾವ.
ಹಾ
ಈಗ ಮೊಬೈಲ್ದೊಳಗೆ ಏನಂತಾರ, ಟ್ರ್ಯಾಕ್ ಅಂತಾರ, ಏನಂತಾರಲ್ಲ, ಹಾ, ಒಬ್ರು ಒಬ್ರು ಅದನ್ನ ತಗೊಂಡು ಹೋಗಿ ದೊಡ್ಡ ದೊಡ್ಡ ಫಂಕ್ಷನ್ ಮಾಡಿ ಬರ್ತಾರೆ.
ಹಾ ಹೌದು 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 ಲಿರಿಕ್ಸ್. ಹಾ ಹೌದು ಹೌದು ಹೌದು
ಲಯ ಗೊತ್ತಿಲ್ಲ, ತಾಳ ಗೊತ್ತಿಲ್ಲ. ಕ್ರಮಬದ್ಧ ಸಂಗೀತ ಕಲ್ತ ಕಲಾವಿದರಿಗೆ ಅದು ಬಹಳ ತೊಂದರೆ ಕೊಟ್ಟದ.
ಹೌದು
ಅದಕ್ಕೆ ನಮ್ಮ ಶ್ರೀಮಠದಲ್ಲಿ ಅಂಥದಕ್ಕೇನೋ ಅವಕಾಶ ಇಲ್ಲ.
ಈ ಕಾಲರ್ ಮೈಕ್ ಆಗಲಿ, ಕ್ಯಾಶಿಯೋ ಆಗಲಿ, ಪ್ಯಾಡ್ ಆಗಲಿ,
ಯಾವ ಯಾವ್ದಕ್ಕೂ ಯಾವ್ದಕ್ಕೂ ಅವಕಾಶ ಇಲ್ಲ ಇಲ್ಲ.
ಇವಕ್ಕೆ ಅವಕಾಶ ಇಲ್ಲ. ಮತ್ತ ಸಂಗೀತ ಸಾಧನಗಳನ್ನು ತಾವೇ ತರ್ತಕ್ಕದ್ದು ಅಂತ ಬರ್ದಾರ್ರಿ.
ಹಾ, ಇದು ಹೆಂಗಂದ್ರ ಈಗ ಹಾಡುವಂತ ಕಲಾವಿದರು ಪೆಟ್ಟಿಗೆ ಆಗಲಿ, ದಮಡಿ, ತಾಳ, ತಬಲ ಇವೇನದಾವಲ್ಲ, ಸಾಹಿತ್ಯ ತಾವೇ ತರಬೇಕು.
ಹಾ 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 ಹಾ
ನಮ್ಮ ಮಠದೊಳಗೆ ಅವಕ ಅವ್ರಿಗೆ ಅವಕಾಶ ಇಲ್ಲ.
ಸಂಗೀತ ವಾದ್ಯಗಳನ್ನು ತಮ್ಮ ತಮ್ಮ ಸಂಗೀತ ವಾದ್ಯಗಳು ತಾವು ತರ್ತಕ್ಕದ್ದು.
ಹಾ ಹಾ ತಾವೇ ತರಬೇಕು.
ಮತ್ತ ಇಲ್ಲಿ ಏನು ಬರ್ದಾರ ಇನ್ನು ಮುಂದೆ, ರಾಗ ತಾಳ ಲಯಬದ್ಧತೆಯಿಂದ ಕೂಡಿದ ಹಾಗೂ ಸಾಹಿತ್ಯ ಸ್ಪಷ್ಟ ಉಚ್ಚಾರಣೆಗೆ ಆದ್ಯತೆ.
ಹ್ಮ್ ಹ್ಮ್
ಇದು ಗೊತ್ತಾಗ್ತರಿ.
ಹ್ಮ್
ರಾಗನೊಳಗೆ ಹಾಡ್ಬೇಕು, ಯಾವ ತಾಳ ಅಂತ ಹೇಳ್ಬೇಕು, ಮತ್ತ ಲಯ, ಇದೆಲ್ಲ ಏನು ತಾವು ಕಲೆ ಮಾಡ್ತಾರ ಅದನ್ನ ಸ್ಪಷ್ಟವಾಗಿ ಹೇಳ್.
ರಾಗಿನೊಳಗೆ ಹಾಡಬೇಕು. ಹಾ ಹಾ ತಮ್ಮ ಮಾಣಿಕ್ ಮಾಸ್ತರ, ಇದು ಯಾಕೆ ಹಿಂಗೆ ಇಟ್ಟಿವ್ ಅಂತ ಕೇಳಿದ್ರ, ಅಂದ್ರ ಈಗ ಬಹಳ ಮಂದಿಗೆ ರಾಗ ಅಂದ್ರ ಗೊತ್ತಿಲ್ಲ, ಲಯ ಅಂದ್ರ ಗೊತ್ತಿಲ್ಲ, ಲಯ ಅಂದ್ರೆ ಎದಕ್ಕತ್ತಾರ ಅದನ್ನ ಗೊತ್ತಿಲ್ಲ.
ಯಾಕಿಟ್ರಿ? ಹಾ ಹಾ ಹೌದು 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 ಹೌದು
ಹ ಅದ್ರೊಳಗೆ ಮುಳುಗಿ ಹಾಡಬೇಕು ಅನ್ನೋದು ಬಹಳ ಕಲಾವಿದರಿಗೆ ಗೊತ್ತಿಲ್ಲ.
ಹೌದು ಹೌದು
ನಮ್ಗೆ ಒಳ್ಳೆಯವ್ರ ಹತ್ತಾರ ಅನ್ನುವಂಥ ಉದ್ದೇಶದಿಂದ ಹಾಡ್ತಾರ.
ಹೌದು
ಆದ್ರೆ ಇಲ್ಲಿ ಯಾಕೆ ಹಿಂಗಿಟ್ಟಿವಂದ್ರ, ರಾಗಬದ್ಧವಾಗಿ ಹಾಡುವಂತ ಕಲಾವಿದರು ಮುಂದ ತಪ್ತಿದ್ರಂದ್ರೆ ಇದು ನೋಡಿ ಸುಧಾರಿಸಬೇಕು.
ಹಾ ಹಾ ಹಾ
ಶ್ರೀಮಠದೊಳಗೆ ಹಿಂಗ ರಾಗದಿಂದ ಹಾಡದವ್ರಿಗೆ ಹಿಂಗೆ ಬೆಲೆ ಸಿಕ್ಕದಂತೇಳಿ ರಾಗಬದ್ಧವಾಗಿ ಹಾಡೋದನ್ನು ಕಲೀಲಿ ಅನು ಅನುಕೂಲ ಆಗ್ಬೇಕು.
ಅವರಿಗೂ ಕೂಡ ರಾಗಗಳನ್ನು ಕಲೀಲಿಕ್ಕೆ ಅನುಕೂಲ. ಹೌದು.
ಅದನ್ನ
ಮತ್ತ ಇಲ್ಲಿ ಏನೋ ಒಂದು ಬರ್ದಾರ್ರಿ,
ಏನದು?
ತೀರ್ಪುಗಾರರ ನಿರ್ಣಯವೇ ಅಂತಿಮ ನಿರ್ಣಯ.
ಹಾ, ಅಂದ್ರ ನಿರ್ಣಾಯಕರು ಇರ್ತಾರ.
ಹೌದು.
ಒಬ್ಬರು ಸಾಹಿತ್ಯಕ್ಕಿರ್ತಾರ, ಒಬ್ಬರು ರಾಗಕ್ಕಿರ್ತಾರ, ಒಬ್ಬರು ತಾಳಕ್ಕಿರ್ತಾರ, ಒಬ್ಬರು ಲಯ ಲಯ ಹೆಂಗ್ ಮಾಡ್ತಾರ ಅಂದ್ರ ಆ ಪದಗಳಿಗೆ ರಚನಾ ಹೆಂಗ್ ಮಾಡ್ತಾರ, ಅದಕ್ಕೆ ಒಂದು ನಾಲ್ಕು ಜನ ತೀರ್ಪುಗಾರರು ಇರ್ತಾರ, ಅಂದ್ರ ನಿರ್ಣಾಯಕರು.
ಹೌದು. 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 ಹೌದು.
ಅವರು ಯಾರು ಶುದ್ಧವಾಗಿ ಹಾಡ್ಯಾರ, ಯಾರ ರಾಗದೊಳಗ, ಯಾರ ತಾಳಿನೊಳಗ, ಯಾರ ಶುದ್ಧ ಸಂಗೀತದೊಳಗ ಹಾಡ್ಯಾರ, ಅವರಿಗೆ ಮಾತ್ರ ಅವರು
ಆದ್ಯತೆ ಕೊಡ್ತಾರೆ.
ಆದ್ಯತೆ ಕೊಡ್ತಾರ.
ಅಂದ್ರೆ ಉತ್ತಮ ಕಲಾವಿದರಿಗೆ ಅವ್ರು ಆಯ್ಕೆ ಮಾಡಿರ್ತಾರೆ.
ಉತ್ತಮ ಕಲಾವಂತರಿಗೆ ಆಯ್ಕೆ ಮಾಡಿರ್ತಾರ. ಇಲ್ಲಿ ಯಾರಾದ್ರೂ ಬಂದು ನಾವು ಸರಿ ಹಾಡ್ದೇವು, ಅವ್ರು ತಪ್ಪು ಹಾಡಿದ್ರು, ಅವರು ತಪ್ಪು ಹಾಡ್ದವ್ರಿಗೆ ಕೊಟ್ರಿ, ನಾವು ಚಲೋ ಹಾಡ್ದವ್ರಿಗೆ ಕುಡ್ಲಿ ಕುಡ್ಲಿಲ್ಲ ಅಂತ ಯಾರು ವಾದ ಮಾಡುವಂಗಿಲ್ಲ.
ಹಾ. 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 ಹಾ.
ಆ ತೀರ್ಪುಗಾರರ ನಿರ್ಣಯವೇ ಕೊನೆ ನಿರ್ಣಯ.
ನಿರ್ಣಯ. ಮತ್ತ ಇನ್ನೊಂದು ಬರ್ದಾರ ಅಲ್ಲಿ, ಹಾಡುವ ಪದ್ಯದ ಒಂದು ಮೂಲ ಪ್ರತಿಯನ್ನು ನಿರ್ಣಾಯಕರಿಗೆ ಕೊಡತಕ್ಕದ್ದು.
ಏನದ್ರಿ? ಹಾ ಹಾ ಅಂದ್ರೆ ಈಗ ಮಡಿವಾಳಪ್ಪನ ಪದ ಹಾಡಿದ್ರಿ, ಆ ಮಡಿವಾಳಪ್ಪನ ಮೂಲ ಗ್ರಂಥದೊಳಗಿನ ಪದ ನೀವು ಹಾಡಿರ್ತೀರಿ.
ಹಾ. ಹೌದು.
ಆ ಮೂಲ ಪದದ ಏನು ಪ್ರತಿಯತ್ ಬರ್ದಾರಲ್ಲಿ ಇಲ್ಲಿ, ಅದು ಜೆರಾಕ್ಸ್, ಅದು ತಂದು ತೀರ್ಪುಗಾರರ ಕೈಯಾಗ ಒಪ್ಪಿಸ್ಬೇಕು.
ಹಾ ಹಾ ಹಾ. ಅಂದ್ರೆ ನಾವು ಬರ್ಕೊಂಡು ತರ್ತೀವ್ರಿ. ಈಗ ನಿಮ್ ಬಾಯಿಲೆ ಕೇಳ್ತೇವೆ ನಾವು ಮಡಿಯೊಳಕೊಂಡ್ ಪದ್ಯ ಕೇಳಿ ನಾವು ಬರ್ಕೊಂಡ್ಕೆ ತಂದ್ರಿಲ್ಲ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಇಲ್ಲ, ಅದು ಗ್ರಂಥದೊಳಗೆ ಏನಿರ್ತದಲ್ಲ ಅದೇ ಪ್ರಕಾರ ತಂದು ನಿರ್ಣಾಯಕರ ಕೈಯಾಗ ಕೊಡ್ಬೇಕು,
ಹಾ. ಇಂಥ ಗ್ರಂಥದೊಳಗ ಆದತ್ ಹೇಳ್ಬೇಕೇನ್ರಿ?
ಹೇಳ್ಬೇಕು.
ಇಂಥ ಗ್ರಂಥದೊಳಗ ಇಷ್ಟನೇ ಪೇಜಿನೊಳಗ ಇಂಥ ಪದ್ಯ ಅದ, ಇಂಥವ್ರ ಸಾಹಿತ್ಯ ಇದು ಹೇಳ್ಬೇಕು.
ಹೌದು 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 ಹೌದು. ಹಾ, ಇನ್ನೊಂದು, ಈ ಹಾಡುವಾಗ ಈ ಮಡಿವಾಳಪ್ಪನ ಪದ ಹಾಡಿದ್ರಿ ಅಂದ್ರೆ ಈ ಪದದ ರಾಗ ಇದೆಯದ, ಇದಕ್ಕೆ ತಾಳ ಇದೆಯದ ಹೇಳಿ ಹಾಡಬೇಕು.
ಇನ್ನೊಂದು ಹಾ. ಹೌದು. ಹಿಂಗೆಲ್ಲ ಹೇಳುವವ್ರಿಗೆ ಮಾತ್ರ ಹಾ ಬೆಲೆ ಸಿಗ್ತದ.
ಹ್ಮ್ ಹಾ ಬರ್ತಿತ್ತು ಅಂದ್ರೆ ಹೇಳಬೇಕು, ಬರ್ಲಿಲ್ಲ ಅಂದ್ರೆ ತಮ್ಮ ಹೆಂಗ ತಮ್ಮ ಪ್ರಕಾರ ಹಾಡಬೇಕು, ಅವನ ಅನುಕೂಲ ಪ್ರಕಾರ.
ಅವ್ರ ಅನುಕೂಲ ಪ್ರಕಾರ ಅವ್ರಿಗೆ ಹ್ಯಾಂಗ ಬರ್ತದ ಹಂಗ. ಮತ್ತ ಭಾಗವಹಿಸಿದ ಇನ್ನೊಂದ್ರಿ ಇಲ್ಲಿ ತಡ್ರಿ ಅಣ್ಣ, ಇದು ಹಿಂಗದ ಇಟ್ ಎಲ್ಲ ನಮಗ ಕ್ರಮಬದ್ಧಗಳು ಇವು ಪದ್ಧತಿಗಳನ್ನು ಹೇಳಿದ್ರಲ್ಲ, ಈ ಪದ್ಧತಿ ಹೇಳೋದ ಪ್ರಕಾರ ನಾವು ಹಾಡ್ತೀವು, ಇದ್ರದಿಂದ ನಮಗೇನು ಲಾಭ?
ಹೆಂಗ್ರಿ? ಹ್ಮ್ ಇದರದಿಂದ ಏನು ಲಾಭ?
ಹಾ, ಈ ಹಾಡಿರ್ತಕ್ಕಂಥ ಕಲಾವಿದ್ರಿಗೆ ಏನ್ ಲಾಭ ಆಗ್ತದಪ್ಪ?
ಇದರದಿಂದ ಏನ್ ಲಾಭ ಆಗ್ತದಂದ್ರೆ, ಶ್ರೀಮಠದಲ್ಲಿ ಯಾರು ಒಳ್ಳೆಯ ಕಲಾವಿದರು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಅಂತ ಮೂರು ಸ್ಥಾನ ಮಾಡ್ಯಾರ.
ಹಾ. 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 ಹೌದು.
ಹ್ಮ್ ಮೂರು ಬಹುಮಾನ ಇಟ್ಟಾರ.
ಹ್ಮ್. ಹೌದು.
ಒಂದನೇ ನಂಬರ್ ಯಾರು ಬರ್ತಾರಲ್ಲ ಅವ್ರಿಗೆ ಇಪ್ಪತ್ತೊಂದು ಸಾವಿರ ಬಹುಮಾನ ತಮ್ಮ ಮಠದೊಳಗೆ ಇಪ್ಪತ್ತೊಂದು ಸಾವಿರ ಬಹುಮಾನ, ಅದರ ಜೊತೆಗೆ ಶ್ರೀಮಠದಿಂದ ಆಶೀರ್ವಾದ ಮತ್ತು ಪ್ರಶಸ್ತಿ ಪತ್ರ ಕೊಡ್ತಾರೆ.
ಹಾ. ಏನು ಪ್ರಥಮ ಸ್ಥಾನ ಪಡೆದವ್ರಿಗೆ? ಹಾ. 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 ಹಾ.
ಪ್ರಶಸ್ತಿ ಪತ್ರ.
ಹೌದು.
ಇನ್ನು ಎರಡನೇ ಸ್ಥಾನದವರಿಗೆ ಹದಿನೈದು ಸಾವಿರದ ಒಂದು ರೂಪಾಯಿ ಬಹುಮಾನ.
ಹಾ. ಹೌದು.
ಇನ್ನು ಮೂರನೇ ಸ್ಥಾನ ಬಂದವರಿಗೆ ಎಂಟು ಸಾವಿರದ ಒಂದು ರೂಪಾಯಿ ಬಹುಮಾನ.
ಅಲ್ರಣ್ಣ, ಈ ಸದಾ ಪ್ರಥಮ, ದ್ವಿತೀಯ, ತೃತೀಯ ತಿಳಿಕೆ ಮೂರು ಭಾಗಗಳು ಮಾಡಿದ್ರು.
ಹ್ಮ್
ಮೂರು ಮಂದಿ ಕಲಾವಿದರು ಯಾರೇ ಇರ್ಲಿ ಅವ್ರ ಅದೃಷ್ಟ ಪ್ರಕಾರ ಅವ್ರು ತಗೊಂಡು ಹೋಗ್ತಾರ.
ಹೌದು. ಹಾ, ಹೋತಾರಲ್ಲ.
ಈಗ ನೂರಾರು ಮ್ಯಾಲಿನವ್ರು ಎಲ್ಲಾರು ಬಂದಿರ್ತಾರ.
ಹೌದು.
ಮ ಬಂದವ್ರು ಖಾಲಿ ಹೋದ್ರ ತಪ್ಪಾಗಂಗಿಲ್ಲ ಏನ್ರಿ?
ಏ ಹಂಗಿಲ್ಲ, ಆ ಬಂದ ಕಲಾವಂತರು ಮೂರು ಮಂದಿ ಮೂರು ಬಹುಮಾನ ತಗೊಂಡು ಹೋದ್ರು.
ಹಾ ಹಾ
ಇವ್ರಿಗೆ ಹಂಗೆ ಕಳ್ಸಂಗಿಲ್ಲ.
ಹಾ
ಇವ್ರಿಗೆ ನೋಡ್ರಿ ಈಗ ಆ ಪ್ರಶಸ್ತಿ ಸಲುವಾಗಿ ಎಲ್ಲೆಲ್ಲಿ ಹುಡುಕಿ ತಿರುಗಾಡ್ತಿರ್ತಾರೆ.
ಹೌದು ಹೌದು.
ಆದ್ರೆ ಶ್ರೀಮಠ ಅವ್ರಿಗೆ ಹಂಗೆ ಕಳ್ಸಂಗಿಲ್ಲ.
ಹಾ
ಅವ್ರಿಗೆ ಆಶೀರ್ವಾದ ಮಾಡಿ ಪ್ರತಿಯೊಬ್ಬರಿಗೆ ಮಾತ್ರ ಪ್ರಶಸ್ತಿ ಪತ್ರ ಕೊಟ್ಟು ಕಳಿಸ್ತದೆ.
ಅಣ್ಣ, ಇದು ಮತ್ತೆ ಪ್ರಶಸ್ತಿ ಪತ್ರ ಅಂತಿರ್ಲ, ಇದು ನಮಗೆ ಏನ್ ಅನುಕೂಲ ಆಗ್ತದೇನ್ರಿ ಕಲಾವಿದರಿಗೆ?
ಈಗ ಮಾಶಾಸನ ಸಲುವಾಗಿ ತಿರುಗಾಡ್ತಾರೆ ಎಷ್ಟೋ ಮಂದಿ.
ಹೌದು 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 ಹೌದು.
ಹಾ ಗೌರ್ಮೆಂಟ್ ನಮಗೆ ಸವಲತ್ತು ಆಲಿ ಹೇಳಿ ಅದನ್ನ ಆವಾಗ ಸಿಗಂಗಿಲ್ಲ. ಇಂಥ ಶ್ರೀಮಠದ ಶ್ರೀಗಳ ಹಸ್ತದಿಂದ ಕೊಡ್ತಾರಲ್ಲ, ಇದೊಂದು ಆಶೀರ್ವಾದ.
ಹಾ
ಇದು ಮುಂದೆ ಯಾವುದೇ ಅವ್ರಿಗೆ ಗೌರ್ಮೆಂಟ್ದೊಳಗೆ ಸವಲತ್ತು ಸಿಗಬೇಕಾದ್ರೆ ಇದು ಬೇಕು ಅವ್ರಿಗೆ.
ಹಾ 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 ಹಾ.
ಆ ಉಪ ಆ ಉದ್ದೇಶದಿಂದ ಇದನ್ನು ಮಾಡ್ಯಾರ.
ಮತ್ತ ಇದು ಎಲ್ಲ ಐತ್ರಿ. ಮತ್ತ ಈಗ ಸದ್ಯ ನಾವು ಅಲ್ಲಿ ಇದು ಬರೆಸ್ತೀವಲ್ರಿ, ಹೆಸರು ಬರೆಸ್ತೀವಿ, ನಮ್ಮ ಸಂಘದ ಹೆಸರು.
ಹ್ಮ್ ಹ್ಮ್
ನಮ್ಮ ಸಂಘದ ಹೆಸರು ಬರೆಸ್ಬೇಕಾದ್ರ ಅಲ್ಲಿ ಏನು ನೋಂದಣಿ ಮಾಡ್ಬೇಕಾದ್ರ ಫೀಸ್ ಗೀಸ್ ಏನು ಕಟ್ಟಬೇಕೇನು?
ಏ ಇಲ್ಲ ಇಲ್ಲ ಇಲ್ಲ, ಬೇರೆ ಕಡೆ ಐದುನೂರು ಒಂದು ಸಾವಿರ ಹಿಂಗೆ ತೋತಿರ್ತಾರ.
ಹಾ ಹೌದು, ಹಾ ಇರ್ತದ ಇರ್ತದ.
ಹಾ ಈ ಗೊಳಸಾರ ಮಠದಲ್ಲಿ ಅಪ್ಪಾಜಿಯವ್ರು ಹೇಳ್ಯಾರ, ಬಂದ ಕಲಾವಂತರಿಗೆ ಅವ್ರ ಕೈಯಿಂದ ಯಾವುದೇ ಹಣ ಪಡೆಯಂಗಿಲ್ಲ ಅಂತ ಹೇಳಿ ಅಪ್ಪಾಜಿಯವ್ರ ಆದೇಶ.
ಈ ಪ್ರಕಾರ ಅದೇನ್ರಿ.
ಹಾ ಒಂದು ರೂಪಾಯಿ ಯಾರು ಯಾರು ಕೊಡ್ಬೇಕಾಗಿಲ್ಲ.
ಮತ್ತಣ್ಣ, ಈ ಸದ್ದ ನಾವು ಹೆಸರು ಬರ್ಸ್ಬೇಕಾದ್ರ ಈಗ ಸದ್ದ ನಾಲ್ಕನೇ ತಾರೀಕು ಕಾರ್ಯಕ್ರಮ ಅದ್ರಿ.
ಹೌದು,
ಈಗ ಕಲಾವಿದರು ಎಷ್ಟನೇ ತಾರೀಕಿನ ಮಟ್ಟ ಹೆಸರು ಬರ್ಸ್ಬೋದು?
ಇದು ನೋಡ್ತಮ್ಮ, ನಾಲ್ಕನೇ ತಾರೀಕು ಕಾರ್ಯಕ್ರಮ ಇರೋದ್ರಿಂದ ಮುಂದೆ ಎರಡು ದಿವಸ ಸಮಯ ಬೇಕು.
ಹಾ ಹಾ
ಎರಡನೇ ತಾರೀಕು ತನಕ ನಡೀತದೆ.
ಅಂದ್ರ ನಾಳೆ ಜನವರಿ ಎರಡನೇ ತಾರೀಕು ತನಕ.
ಹಾ ಬರ್ಸ್ಬಹುದು ಹೆಸರು.
ಹಾ ಹೌದು.
ಹಾ ಇಷ್ಟಕ್ಕೆ ಮಾತ್ರ ಅವಕಾಶ ಅದ.
ಹಾ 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 ಏನು ಹೌದ್ರಲ್ಲ, ಹೌದು.
ಇನ್ನು ಮಾಣಿಕ್ ಮಾಸ್ತರ, ನೀವು ಕೂಡ ಭಜನಾ ಪದ ಬರೀತೀರಿ, ಹಾ ಭಜನಾ ಸಾಹಿತ್ಯ ಮಾಡ್ತೀರಿ. ಇದರದಿಂದ ಏನ್ ಲಾಭ ಅದಂದ್ರೆ ನಂದೊಂದು ಅನುಭವ ಹೇಳ್ತೀನಿ.
ನಿಮ್ಗೂ ಅನುಭವ ಅದ.
ಹಾ ನಮಗೆ ಇದರ ಅನುಭವ ಗೊಳಸಾರ ಮಠದಲ್ಲಿ ಇದು ಏಸು ವರ್ಷ ಐತಿ ಮಾಡ್ಲಕತ್ತ ಕಾರ್ಯಕ್ರಮ ಅಂದ್ರ, ಈಗ ಭಜನಾ ಸ್ಪರ್ಧೆ ಕಾರ್ಯಕ್ರಮ ಎರಡು ವರ್ಷ ಐತಿ, ಎರಡು ವರ್ಷ ಐತಿ, ಹೋದ ವರ್ಷ ಮತ್ತು ಈ ವರ್ಷ ಎರಡನೇ ವರ್ಷ.
ಹಾ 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 ಎರಡು ವರ್ಷ ಆಯ್ತು. ಹಾ ಇದು ಎರಡನೇ ವರ್ಷ. ಹ್ಮ್
ಇದಕ್ಕ ಮೂರ್ ಮೂರನೇ ವರ್ಷದ ಹಿಂದ ಡೊಳ್ಳಿನ ಸ್ಪರ್ಧೆ ಕಾರ್ಯಕ್ರಮ ಇಟ್ಟಿದ್ರು ಅದೇ ಮಠದೊಳಗ.
ಅದೇ ಮಠದೊಳಗೆ. ಹಾ
ಅಲ್ಲಿನೂ ಕೂಡ ಹಿಂಗೆಲ್ಲ ನಿಯಮಾವಳಿಗಳು ಇದ್ದು, ಅಲ್ಲಿ ನಾವು ಕೂಡ ನಾವು ಡೊಳ್ಳಿನ ಪದ ಹಾಡೋರು ಎಲ್ಲರಿಗೂ ಗೊತ್ತದ, ಪ್ರಕಾಶ್ ಕರ್ಜಿಗೆ ಅಂತೇಳಿ ಎಲ್ಲರಿಗೂ ಗೊತ್ತದ.
ಹಾ ಹೌದು, ಗೊತ್ತು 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 ಗೊತ್ತು.
ನಮ್ಮ ಸಂಘ ಕೂಡ ಅಲ್ಲಿ ನಾವು ಹೆಸರು ಕೊಟ್ಟಿದ್ದೀವಿ.
ಹೌದು
ಅವತ್ತ ನಾವು ತ್ರಿಮೂರ್ತಿ ಅಪ್ಪ ಅವರ ಬದಲ ಒಂದು ಒಳ್ಳೆ ಸಾಹಿತ್ಯ ಹಾಡಿದೆವು.
ಹೌದು.
ಹಾಡಿದ್ರ ಸಲುವಾಗಿ ಅಲ್ಲಿ ನಮಗೆ ಮೂರನೇ ಸ್ಥಾನ ಸಿಕ್ತು, ಮೂರನೇ ಬಹುಮಾನ ಅದೇ ಮಠದೊಳಗ ಸಿಕ್ಕಿದ್ರ ಅದು ನಮಗೆ ಏನು ಉಪಯೋಗ ಆಗ್ಯದ ಅಂದ್ರೆ ಈಗ ಗೊತ್ತಾಗ್ಯದ ನಮ್ಗೆ.
ಅದೇ ಮಠ. ಹೌದು ಹೌದು. ಅವತ್ತು ಮೂರನೇ ಸ್ಥಾನ ಸಿಕ್ಕಿದ್ ಇವತ್ತು ನಿಮ್ಗೆ ಅನುಭವ ಆಗ್ಯದ.
ಹಾ ಅವತ್ತು ನಾವು ಎಲ್ಲರ ಜೊತೆ ಜಗಳ ತೆಗ್ದೇವು, ನಮ್ಗೆ ಒಂದನೇ ಸ್ಥಾನ ಕೊಡ್ಬೇಕಾಗಿತ್ತು, ಪ್ರಥಮ ಬಹುಮಾನ ಕೊಡ್ಬೇಕಾಗಿತ್ತು ಅಂದೆವು.
ಹೌದು.
ಆದ್ರ ಮೂರನೇ ಬಹುಮಾನ ಬತ್ತು.
ಹಾ
ಆದ್ರ ನಮ್ಗೆ ಸನ್ಮಾನ ಮಾಡಿ ಬಹುಮಾನ ಕೊಡುವತ್ನ್ಯಾಗ ಅಭಿನವ ಪುಂಡಲಿಂಗ ಮಹಾರಾಜರು ಈಗ ಸದ್ದ ಇದ್ದವರು, ಇಂಥ ಕ್ರಿಯಾಶೀಲರವರು, ಯಾವ ಸಂತನಿಗಿರಬೇಕಾದ ಲಕ್ಷಣ ಎಲ್ಲ ಅವ್ರ ಬಳಿ ಅದು
ಈಗ ಸದ್ದ ಇದ್ದ ಮುತ್ಯವ್ರು. ಹಾ ಹೌದು. ಈಗ ಇದ್ದ ಮುತ್ಯವ್ರ ಬಲ್ಲಿ.
ಇದ್ದಪ್ಪ ಅವ್ರ ಬಳಿ.
ಹೌದು.
ಅವ್ರೊಂದು ಮಾತು ಹೇಳ್ತಾರೆ ನಮಗೆ, ಪ್ರಕಾಶ್ ನೀವು ಭಾಳ ಚಂದ ಹಾಡಿದಿ, ಬಹುಮಾನ ಮೂರನೇದು ಬಂದದ ಅಂತೇಳಿ ಏನು ಚಿಂತೆ ಮಾಡಬೇಡ, ಹಾ ಕಾರ್ಯಕ್ರಮನಿಂದ ಎಲ್ಲಾರ್ದೊಳಗೆ ಚಲೋ ಆಗ್ಯದ ಅಂತೇಳಿ ನಾನು ಒಬ್ಬನೇ ಕೇಳ್ಸಂಗೆ ಹೇಳಿದ್ರು ಅವರು.
ಏನು ವ್ಯಥೆ ಪಡುವಂಗಿಲ್ಲ. ಹಾ ಹೌದು.
ಇವತ್ತಿನ ದಿನ ಆ ಮಠದ ಆಶೀರ್ವಾದದಿಂದ ಈ ವರ್ಷ ಒಂದು ನೂರಾರು ಕಾರ್ಯಕ್ರಮ ಐದಾರು ಜಿಲ್ಲೆ ಒಳಗೆ ಕಾರ್ಯಕ್ರಮ ನಾವು ಮಾಡಿದ್ವಿ.
ಹಾ ಹಾ ಈ ವರ್ಷ ಅಪ್ಪಾಜಿಯವರ ಆಶೀರ್ವಾದ ಆದ ಬಳಿಕ
ಆಶೀರ್ವಾದ ಆದ ಬಳಿಕ ನಾವು ಮೊದಲು ಯಾರಿದ್ದೇವೋ ಅನ್ನೋದು ಹದಿನೈದು ವರ್ಷ ಗುರುತೇ ಇದ್ದಿತ್ತಿಲ್ಲ.
ಮೊದಲು ಹಾಡ್ತಿದ್ರಿ.
ಮೊದಲು ಹಾಡ್ತೇವೆ ನಾವು, ಹಾಡ್ಲಕ್ಕೆ ಹದಿನೈದು ವರ್ಷ ಆಯ್ತು.
ಹಾ
ಆದ್ರೆ ಈ ವರ್ಷ ಅಪ್ಪಾಜಿಯವರ ಆಶೀರ್ವಾದ ಯಾವಾಗ ಆಯ್ತು, ಒಂದು ತಿಂಗಳದೊಳಗೆ, ಶ್ರಾವಣ ತಿಂಗಳದೊಳಗೆ ಮೂವತ್ತೊಂದು ದಿವಸ ಇರ್ತದ ಒಂದು ತಿಂಗಳದಾಗ.
ಹಾ ಹಾ
ಒಂದು ತಿಂಗಳದಾಗ ಇಪ್ಪತ್ತ್ಮೂರು ಕಾರ್ಯಕ್ರಮ ಮಾಡಿದ್ವು.
ಒಂದು ತಿಂಗಳದೊಳಗೆ ಇಪ್ಪತ್ತ್ ಮೂರು ಕಾರ್ಯಕ್ರಮ.
ಹಾ, ಇದು ಯಾಕೆ ಹೇಳ್ಬೇಕಾಯ್ತಂದ್ರ ಶ್ರೀಮಠಕ್ಕೆ ಬಂದು ಯಾರೂ ಬ್ಯಾಸರ ಮಾಡ್ಕೊಂಡು ಹೋಗೋದಿಲ್ಲ.
ಹಾ ಹಾ
ನಾವು ಅವತ್ತು ಏನು ಉದ್ದೇಶ ಇಟ್ಕೊಂಡು ಹೋಗಿದ್ದೇವೆ ಅಂದ್ರೆ ಮಠದೊಳಗೆ ಹೋಗಿ ಒಂದು ಎರಡು ಪದಗಳು ಹಾಡಿ ಬರ್ಬೇಕಂತ ಹೋದವರು, ಪ್ರಶಸ್ತಿ ಸಲುವಾಗಿ ಹೋದವರಲ್ಲ, ಬಹುಮಾನ ಸಲುವಾಗಿ ಹೋದವರಲ್ಲ.
ಹೌದು ಹೌದು.
ಆದ್ರೆ ಶ್ರೀಮಠದ ಶಕ್ತಿ ಇಂಥದ್ದು.
ಹಾ ಅಲ್ರಣ್ಣ, ಈ ಸದ್ಯ ಇದೆಲ್ಲ ಆಯ್ತು. ಈ ನಮ್ಮ ಭಜನಾ ಕಲಾವಿದರಿಗೆ, ಎಲ್ಲಾ ನಾಡಿನ ಭಜನಾ ಕಲಾವಿದರಿಗೆ ನಿಮ್ಮ ಅನುಭವ ಪ್ರಕಾರ ಏನ್ ಹೇಳಕ್ ಬಯಸ್ತೀರಿ?
ಹ್ಮ್ ಏನ್ ಹೇಳಕ್ ಬಯಸ್ತೀವಂದ್ರ ಶ್ರೀಮಠಕ್ಕೆ ಬರ್ರಿ, ಆಶೀರ್ವಾದ ಪಡ್ಕೋರಿ, ಒಳ್ಳೆ ಭಾವಭಕ್ತಿದಿಂದ ಹಾಡ್ರಿ.
ಹಾ ಹಾ ಹಾ
ಇದು ಭಾವಭಕ್ತಿಯಿಂದ ಹಾಡಿದ್ರಿ ಮಠಕ್ಕೆ ನಿಮ್ಮ ಸೇವಾ ಸಲ್ತು ಅಂದ್ರ ಆ ಮಠದಿಂದ ನಿಮ್ಗೆ ಆಶೀರ್ವಾದ ಆಗೋದು ಮಾತ್ರ ಖಚಿತ.
ಹಾ ಹೌದು
ಒಟ್ಟ ಇದ್ರೊಳಗೆ ಏನೋ ಎರಡು ಮಾತಿಲ್ಲ. ಅದಕ್ಕೆ ನಿಮಗೂ ನಾನು ಮಾತು ಹೇಳ್ತೀನಿ, ನಿಮಗೂ ಕೂಡ ನಿಮ್ಮ ಸಾಹಿತ್ಯ ಬಹಳ ಜನ ಹಾಡ್ತಾರೆ.
ಹೌದು.
ಅದಕ್ಕೆ ನಿಮಗೆ ಬೇಕಾದ ಸಂಘಗಳಿಗೆ ನೀವು ಕೂಡ ಕರೆಸ್ಬೋದು.
ಆಯ್ತ್ರಿ, ನಿಮ್ಮ ಮಾತಿನ ಪ್ರಕಾರ ನಾವು ಕೂಡ ನಮ್ಮ ಸಾಹಿತ್ಯ ಹಾಡುವಂತ ಅನೇಕ ಕಲಾವಿದರಿದ್ದಾರೆ.
ಹ್ಮ್
ಅವ್ರಿಗೆಲ್ರಿಗೂ ಕೂಡ ನಮ್ಮ ವತಿಯಿಂದ, ಶ್ರೀಮಠದ ವತಿಯಿಂದ ಸೂಚನೆ ಕೊಡ್ತೇವೆ. ಎಲ್ಲಾ ಕಲಾವಿದರು ಬಂದು ಈ ಶ್ರೀಮಠದೊಳಗೆ ಸೇವಾ ಮಾಡಿ. ಇಂಥ ಸಮಯ ಸಿಗುದು ದುರ್ಲಭ, ಸಿಕ್ಕದ ಇದನ್ನ ಕಳ್ಕೊಬೇಡ್ರಿ.
ಹೌದು.
ಸಮಯ ಗಾಳಿ ಬಿಟ್ಟು ಕೈಲಿ ತೂರಿಕೊಳ್ಳೆ ಅಂತ ಹೇಳ್ಯಾರಲ್ಲ, ಅದಕ್ಕೋಸ್ಕರವಾಗಿ ಈಗ ಇಂಥ ಸುಲಭವಾಗಿರ್ತಕ್ಕಂಥ ಸಂದರ್ಭ, ಒಳ್ಳೆಯ ಸಮಯ ನಿಮಗೆ ಸಿಕ್ಕದ, ಇದನ್ನ ಯಾರೂ ಹಾನಿ ಮಾಡ್ಕೋಬೇಡ್ರಿ.
ಹೌದು ಹೌದು.
ಎಲ್ಲಾ ಕಲಾವಿದರು ಬಂದು, ನಾಡಿನ ಕಲಾವಿದರು, ಭಜನೆ ಕಲಾವಿದರು, ಸಂಗೀತ ಕಲಾವಿದರಾಗಿರ್ಬೋದು, ಪಾರಿಜಾತ ಹಾಡುವಂತ ಕಲಾವಿದರಾಗಿರ್ಬೋದು, ಎಲ್ಲಾ ಕಲಾವಿದರು ಬಂದು ಮಠದೊಳಗೆ ಸೇವಾ ಮಾಡಿ ಇದರ ಸದುಪಯೋಗ ಪಡ್ಕೊಳ್ರಿ ಅಂತೇಳಿ ಹೇಳಿ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.